Hi hello friends, welcome back to my channel. ನಾನು ನಿಮ್ಮ Ashwini Srinath. B P L ration card ರದ್ದಾಗತ್ತೆ ಅಂತ ಈಗ ಒಂದು ನ್ಯೂಸ್ ಎಲ್ಲ ಕಡೆ ಹರಿದಾಡ್ತಿದೆ. ಸೋಷಿಯಲ್ ಮೀಡಿಯಾ ಮತ್ತು ನ್ಯೂಸ್ ಚಾನಲ್ಗಳಲ್ಲಿ ಈ ಒಂದು ವಿಚಾರವನ್ನು ನೀವು ನೋಡಿರಬಹುದು ಅಥವಾ ಕೇಳಿರಬಹುದು. ಹಾಗಾದರೆ ಯಾರ ರೇಷನ್ ಕಾರ್ಡ್ ರದ್ದಾಗತ್ತೆ? ಯಾರೆಲ್ಲ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಹತ್ತು ಕೆ ಜಿ ಅಕ್ಕಿಯನ್ನು ತಗೊಳ್ತಾ ಇದ್ದೀರಾ, ಆ ಒಂದು ಅಕ್ಕಿಯನ್ನು ಬೇರೆಯವರಿಗೆ ದುಡ್ಡಿಗೆ ನೀವು ಮಾರಾಟ ಮಾಡ್ತಾ ಇದ್ದೀರಾ ಅಂತಂದರೆ ಅಂಥವರ ರೇಷನ್ ಕಾರ್ಡ್ ರದ್ದಾಗತ್ತೆ. ಎಲ್ಲರ ರೇಷನ್ ಕಾರ್ಡ್ ರದ್ದಾಗಲ್ಲ, ಅಂಥವರ ರೇಷನ್ ಕಾರ್ಡ್ ಮಾತ್ರ ರದ್ದಾಗತ್ತೆ. ಈಗ ಮಾರ್ಚ್ ತಿಂಗಳಲ್ಲಿ ನಮ್ಮೆಲ್ಲರಿಗೂ ಹದಿನೈದು ಕೆ ಜಿ ಅಕ್ಕಿಯನ್ನು ಕೊಟ್ಟಿದ್ದಾರೆ. ಯಾವೆಲ್ಲ ಜಿಲ್ಲೆಗಳಲ್ಲಿ ಕೊಟ್ಟಿಲ್ವೋ ಈ ತಿಂಗಳು ಮುಗಿಯೋದ್ರೊಳಗಡೆ ಎಲ್ಲರಿಗೂ ಕೊಡ್ತಾರೆ. ಯಾಕೆ ಈ ತಿಂಗಳು ಹದಿನೈದು ಕೆ ಜಿ ಅಕ್ಕಿ ಕೊಟ್ಟಿದ್ದಾರೆ ಅಂತ ನಿಮ್ಗೆ ಯಾರಿಗಾದರೂ ಗೊತ್ತಾ? ಇಷ್ಟು ದಿನ ಅನ್ನಭಾಗ್ಯ ಯೋಜನೆಯಿಂದ ನಮಗೆ ಐದು ಕೆ ಜಿ ಅಕ್ಕಿ ಕೊಡ್ತಾಯಿದ್ರು, ಐದು ಕೆ ಜಿಗೆ ಹಣವನ್ನು ಕೊಡ್ತಾಯಿದ್ರು. ಆದರೆ ಇದನ್ನು ಫೆಬ್ರವರಿ ತಿಂಗಳಲ್ಲಿ ನಾವಿನ್ನು ಮುಂದೆ ಹಣವನ್ನು ಕೊಡಲ್ಲ, ಬದಲಿಗೆ ಹತ್ತು ಕೆ ಜಿ ಅಕ್ಕಿಯನ್ನೇ ಕೊಡ್ತೀವಿ ಅಂತ ಹೇಳಿ ಅನ್ವಸ್ಮೆಂಟ್ ಮಾಡಿದರು. ಆದರೆ ಫೆಬ್ರವರಿ ತಿಂಗಳಲ್ಲಿ ಐದು ಕೆ ಜಿ ಅಕ್ಕಿಯನ್ನು ಮಾತ್ರ ಕೊಟ್ಟರು, ಅಕ್ಕಿನೂ ಇಲ್ಲ, ಐದು ಕೆ ಜಿ ಹಣವನ್ನು ಕೊಡಲಿಲ್ಲ. ಅದೇ ಒಂದು ಫೆಬ್ರವರಿ ತಿಂಗಳಿನ ಐದು ಕೆ ಜಿ ಅಕ್ಕಿ ಪ್ಲಸ್ ಮಾರ್ಚ್ ತಿಂಗಳಿನ ಹತ್ತು ಕೆ ಜಿ ಅಕ್ಕಿ ಸೇರಿಸಿ ಈ ಒಂದು ತಿಂಗಳು ಹದಿನೈದು ಕೆ ಜಿ ಅಕ್ಕಿಯನ್ನು ಕೊಟ್ಟಿದ್ದಾರೆ. ಈ ತಿಂಗಳು ಕೊಟ್ಟಿದ್ದಾರೆ, ಮುಂದಿನ ತಿಂಗಳು ಸಹ ಈ ಒಂದು ಹದಿನೈದು ಕೆ ಜಿ ಅಕ್ಕಿಯನ್ನು ಕೊಡ್ತಾರೆ ಅಂತ ಅಂದ್ಕೋಬೇಡಿ. ಮುಂದಿನ ತಿಂಗಳು ಕೊಡಲ್ಲ, ಏಪ್ರಿಲ್ ತಿಂಗಳಿಂದ ಬರೀ ಹತ್ತು ಕೆ ಜಿ ಅಕ್ಕಿಯನ್ನು ಮಾತ್ರ ಕೊಡ್ತಾರೆ. ಕೆಲವೊಂದು ಕಡೆ ಅಕ್ಕಿ ಖಾಲಿಯಾಗಿದೆ ಅಂತ ಹೇಳಿ ಬೋರ್ಡ್ ಹಾಕಿದ್ದಾರೆ ಅನ್ನುವಂತಹ ನ್ಯೂಸ್ ಕೂಡ ಹರಿದಾಡ್ತಾ ಇದೆ. ಬಟ್ ಮುಂದಿನ ದಿನಗಳಲ್ಲಿ ಕೊಡಬಹುದು. ಇನ್ನೂ ಹತ್ತು ದಿನ ಇದೆ ಈ ಒಂದು ತಿಂಗಳು ಕಳೆಯೋದಕ್ಕೆ. ಸೊ ವೆಯ್ಟ್ ಮಾಡಬೇಕು, ಎಲ್ಲ ಜಿಲ್ಲೆಗಳಿಗೂ ಕೊಡಬಹುದು ಅನ್ನೋದು ನನ್ನ ಅನಿಸಿಕೆ. ಯಾಕೆಂದರೆ ನಮಗೆ ಈ ತಿಂಗಳು ಮಾರ್ಚ್ ತಿಂಗಳು ಹದಿನೈದು ಕೆ ಜಿ ಅಕ್ಕಿ ಬಂದಿದೆ, ನಾವು ತೊಗೊಂಡಿದ್ದೀವಿ. ಆ ಕಾರಣ ಎಲ್ರಿಗೂ ಕೊಡಬಹುದು ಅನ್ನೋದು ನನ್ನ ಅನಿಸಿಕೆ. ಇನ್ನು ಕೆಲವೊಂದು ಕುಟುಂಬಗಳಲ್ಲಿ ಐದರಿಂದ ಆರು ಜನ ಇರ್ತಾರೆ, ಏಳು ಎಂಟು ಜನ ಇರ್ತಾರೆ, ಜಾಯಿಂಟ್ ಫ್ಯಾಮಿಲಿಗಳಿರುತ್ತಲ್ಲ, ಸೊ ಅದರಲ್ಲಿ ಇನ್ನೂ ಹೆಚ್ಚಿನ ಜನ ಇರ್ತಾರೆ. ಸೊ ಅವರಿಗೆ ಒಬ್ಬೊಬ್ಬರಿಗೆ ಹದಿನೈದು ಕೆ ಜಿ ಅಂತಂದ್ರೂ ಒಂದೊಂದು ಕುಟುಂಬಕ್ಕೆ ಎಂಬತ್ತು ಕೆ ಜಿ, ತೊಂಬತ್ತು ಕೆ ಜಿ, ಒಂದು ಕ್ವಿಂಟಲ್ ಮೇಲೆ ಅಕ್ಕಿ ಬಂದಿರುತ್ತೆ ಈ ಒಂದು ಮಾರ್ಚ್ ತಿಂಗಳಲ್ಲಿ. ಸೊ ಇಷ್ಟೊಂದು ಅಕ್ಕಿಯನ್ನು ತೊಗೊಂಡು ಏನು ಮಾಡೋದು ನಾವು? ಈ ಅಕ್ಕಿ ಬೇರೆ ಚೆನ್ನಾಗಿಲ್ಲ. ಸೊ ಹಾಗಾಗಿ ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಐವತ್ತು ರೂಪಾಯಿ ಹಾಗೆ ಯಾರಾದರೂ ಅಕ್ಕಿ ಕೊಡಿ ಅಂತ ಕೇಳಿದ್ರೆ ಸೊ ಅವ್ರಿಗೆ ಕೊಟ್ಟುಬಿಡೋಣ ಅಂತ ಹೇಳಿ ಯೋಚನೆ ಬರ್ಬೋದು. ಸೊ ಅಂಥ ಅಂಥವರು ಅಂದರೆ ಈ ಥರ ಅಕ್ಕಿಯನ್ನು ಮಾರಾಟ ಮಾಡ್ತಿರೋರು ಯಾರಾದರೂ ಸರ್ಕಾರಕ್ಕೆ ಗಮನಕ್ಕೆ ಬಂದರೆ, ಅಂದರೆ ಸರ್ಕಾರ ಹೇಳುತ್ತೆ ಈ ಒಂದು ಅಕ್ಕಿ ಮಾರಾಟ ಮಾಡ್ತಿರೋದು ಹಂಡ್ರೆಡ್ ಪರ್ಸೆಂಟ್ ನಮಗೆ ಗೊತ್ತಾಗತ್ತೆ ಅಂತ ಹೇಳಿ. ಬಟ್ ಹೇಗೆ ಗೊತ್ತಾಗತ್ತೆ ಅನ್ನೋದು ನಮಗೆ ಗೊತ್ತಿಲ್ಲ. ಯಾಕಂದರೆ ನಮ್ಮ ಮನೆಗಳಲ್ಲಿ ನಾವು ಯಾರೋ ಕೇಳ್ಕೊಂಡು ಬರ್ತಾರೆ, ನಾವು ಕೊಟ್ಟರೆ ಸರ್ಕಾರಕ್ಕೆ ಹೇಗೆ ಗೊತ್ತಾಗತ್ತೆ ಅನ್ನೋದು ನಮಗೆ ಗೊತ್ತಿಲ್ಲ.
ಬಟ್ ನೀವೊಂದು ಅಕ್ಕಿ ಮಾರಾಟ ಮಾಡಿದ್ರೆ ನಮಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತಾಗತ್ತೆ ಅಂತ ಹೇಳಿ ಸರ್ಕಾರದವ್ರು ಹೇಳ್ತಾರೆ. ಸೊ ಈ ಥರ ಯಾರಾದರೂ ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಐವತ್ತು ರೂಪಾಯಿಗೆ ನೀವೇನಾದರೂ ಅಕ್ಕಿಯನ್ನು ಮಾರಿದ್ರೆ, ಅನ್ನಭಾಗ್ಯ ಯೋಜನೆಯಲ್ಲಿ ತಗೊಂಡಿರೋ ಅಕ್ಕಿಯನ್ನು ಮಾರಿದ್ರೆ ಅಂಥವರ B P L and A P L ಕಾರ್ಡನ್ನು ನಾವು ರದ್ದು ಮಾಡ್ತೀವಿ ಅಂತ ಹೇಳಿ ಸರ್ಕಾರ ಕಟ್ಟೆಚ್ಚರಿಕೆಯನ್ನು ಕೊಟ್ಟಿದೆ. ಮಾರಾಟ ಮಾಡೋದು ಕೂಡ ತಪ್ಪೆ. ಬಡವರಿಗೆ ಅಂತ ಸರ್ಕಾರ ಕೊಡ್ತಾ ಇರೋ ಅಕ್ಕಿಯನ್ನು ಮಾರಾಟ ಮಾಡೋದು ಮಾರಾಟ ಮಾಡುವವರ ತಪ್ಪು. ಆದರೆ ಸ್ವಲ್ಪ ಒಳ್ಳೆಯ ಅಕ್ಕಿಯನ್ನು ಕೊಟ್ಟರೆ ಯಾರೂ ಸಹ ಮಾರಾಟ ಮಾಡಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಒಳ್ಳೆಯ ಅಕ್ಕಿ ಅಂತಂದರೆ ಸೋನಾ ಮಸೂರಿ ಅಕ್ಕಿನೋ ಬಾಸುಮತಿ ಅಕ್ಕಿನೋ ಕೊಡಿ ಅಂತ ಹೇಳ್ತಾ ಇಲ್ಲ. ಸೊ ಕೊಡುವಂಥ ಅಕ್ಕಿನಲ್ಲೇ ಸ್ವಲ್ಪ ಕ್ವಾಲಿಟಿ ಇರಲಿ ಅಂತ ಹೇಳ್ತಾ ಇದ್ದೀನಿ. ಯಾಕೆಂದರೆ ಕೆಲವೊಂದೊಂದು ತಿಂಗಳು ಚೆನ್ನಾಗೇ ಬರುತ್ತೆ, ಕೆಲವೊಂದೊಂದು ತಿಂಗಳು ತುಂಬ ನುಚ್ಚಿರುತ್ತೆ, ಇಲ್ಲ ಒಂದು ಆ ಅಕ್ಕಿಯಿಂದ ಅನ್ನ ಮಾಡಿದ್ರೆ ಫುಲ್ ಗಂಜಿ ಆಗುತ್ತೆ. ಸೊ ಕೆಲವೊಂದೊಂದು ತಿಂಗಳು ತುಂಬ ಅಂದರೆ ತುಂಬ ಕಳಪೆ ಮಟ್ಟದಲ್ಲಿ ಅಕ್ಕಿ ಬರುತ್ತೆ, ಕೆಲವೊಂದೊಂದು ಮ ಟೈಮಲ್ಲಿ ಚೆನ್ನಾಗಿರೋ ಅಕ್ಕಿ ಬರುತ್ತೆ, ಬಟ್ ಅದರಲ್ಲಿ ಟೇಸ್ಟ್ ಇರಲ್ಲ. ಸೊ ಕೊಡೋದೇ ಕೊಡ್ತೀರಾ, ಸ್ವಲ್ಪ ಒಳ್ಳೆ ಮಟ್ಟದ ಅಕ್ಕಿಯನ್ನು ಕೊಟ್ಟರೆ ಒಳ್ಳೆಯದು. ಸೊ ಬಡವರು ಅದನ್ನು ಊಟ ಮಾಡ್ತಾರೆ ಅನ್ನೋದನ್ನು ದೃಷ್ಟಿಯಲ್ಲಿಟ್ಕೊಂಡು ಸ್ವಲ್ಪ ಒಳ್ಳೆ ಮಟ್ಟದ್ದು ಅಕ್ಕಿಯನ್ನು ಕೊಡ್ಬೋದು ಅನ್ನೋದು ನನ್ನ ಅನಿಸಿಕೆ. ಸೊ ನಿಮಗೇನು ಅನಿಸುತ್ತೆ ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇವತ್ತಿನ ಇನ್ಫಾರ್ಮೇಷನ್ ಯೂಸ್ಫುಲ್ ಆಗಿತ್ತು ಅಂತ ಹೇಳಿ ಅಂದ್ಕೊಳ್ತೀನಿ. ಸೊ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ಇನ್ನೂ ಹೆಚ್ಚಿನ ವೀಡಿಯೋಗಳನ್ನ ಮಾಡೋದಕ್ಕೆ ನಮಗೆ ಸಪೋರ್ಟ್ ಮಾಡ್ತಾಯಿರಿ. Thank you so much.